ಹಾಯ್, Indira Lokha YouTube ಚಾನಲ್ಗೆ ಸ್ವಾಗತ. ತುಂಬ ದಿನಗಳ ನಂತರ ನಿಮ್ಮ ಮುಂದೆ ನಾನು ಒಂದು ವಿಡಿಯೋವನ್ನು ತೊಗೊಂಡು ಬಂದಿದ್ದೀನಿ. ನಾವು ಇತ್ತೀಚೆಗಷ್ಟೇ ಜಗತ್ಪ್ರಸಿದ್ಧವಾಗಿರುವಂತಹ ವರ್ಷಕ್ಕೊಮ್ಮೆ ತೆರೆಯಲ್ಪಡುವಂತಹ ಹಾಸನಾಂಬೆ ದೇವರ ದರ್ಶನಕ್ಕೆ ಹೊರಟಿದ್ದೀವಿ. On the way Hassan highway night journey ಮಾಡಿದ್ರಿಂದ ನಮಗೆ ಸೈಡಲ್ಲಿ ಒಂದು ಸ್ವಲ್ಪ ಕಾಫಿ ಟೀ ಏನಾದರೂ ಕುಡಿಬೇಕು ಅಂತ ಅನ್ನಿಸ್ತು. ಯಾಕಂದರೆ ನೈಟ್ ಅಂದರೆ ಗೊತ್ತು, ನಿದ್ದೆ ಟೈಮು. ಹಾಗಾಗಿ ನಮ್ಮ ಕಾರ್ ಡ್ರೈವರ್ ಅಕ್ಕ ಈ ಜಾಗದಲ್ಲಿ ತುಂಬಾ ಚೆನ್ನಾಗಿರುತ್ತೆ ಕಾಫಿ ಅಂತ ಹೇಳಿ ಅವರೇ ಸಜೆಸ್ಟ್ ಮಾಡಿದ್ರು. ನಾನು ಶ್ವೇತಾ, ನಮ್ಮ ಲಲಿತಕ್ಕ, ಮತ್ತು ಅವರ ಬೀಗತಿಯವರು, ನಮ್ಮ ಶ್ಯಾಮಲಾ ಅವರು, ಮತ್ತು ನಮ್ಮ ಶ್ವೇತಾ ಮಗಳು, ಇವರೆಲ್ಲರೂ ಕೂಡ ನಾವು ಒಂದು 7 ಜನ ನಾವು ಈ ಹಾಸನಾಂಬೆ ದೇವಿ ದರ್ಶನಕ್ಕೆ ಹೊರಟ್ವಿ. ಆನ್ the way ಈ ಮಡ್ ಕಾಫಿಯನ್ನು ಕುಡಿದ್ವಿ. ತುಂಬಾ ಎಂಜಾಯ್ ಮಾಡ್ಕೊಂಡು ಆ್ಯಕ್ಚುಲಿ ಈ ಕಾಫಿ ಕುಡಿದ್ವಿ. ತುಂಬಾ ಖುಷಿ ಆಯಿತು ನನಗಂತೂ. ಈ ಕಾಫಿ ಕುಡಿದ ನಂತರ ಈ ಒಂದು ಪಾನ್ ಬೀಡ ತಿನ್ನಬೇಕು, ಈ ಸ್ವೀಟ್ ಬೀಡ ತಿನ್ನೋದು ಅನ್ನೋದು ನಮ್ಮದು ಒಂದು ಅಭ್ಯಾಸ. ನನಗೆ ಎಲ್ಲೇ ಹೋದರೂ ಕೂಡ ಊಟ ಮಾಡಿದ ನಂತರ ಹೋಟೆಲಲ್ಲಿ ಈ ಬೀಡ ತಿನ್ನೋದು ತುಂಬಾ ಖುಷಿ. ಹಾಗಾಗಿ ಅಲ್ಲೂ ಕೂಡ ಬೀಡ ತೊಗೊಂಡ್ವಿ, ಆ ಬೀಡನೂ ಕೂಡ ತಿಂದ್ವಿ, ಎಂಜಾಯ್ ಮಾಡಿದ್ವಿ. ನೆಕ್ಸ್ಟು ಮುಂದೆ ಹೊರಟ್ವಿ ಹಾಸನ ಕಡೆ. ಹಾಸನ ಕಡೆ ಇನ್ನೇನು ಹೊರಟ್ವಿ ಅನ್ನೋಷ್ಟೊತ್ತಿಗೆ ನೋಡಿ ನೀವು ನೋಡ್ತಾ ಇದ್ದೀರಾ ಈ ದೀಪ ಅಲಂಕಾರ. ರೋಡುಗಳಲ್ಲಿ ಎಲ್ಲ ಕಡೆನೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮತ್ತು ಒಂದು ಸರ್ಕಲ್ಲು, ಆ ಸರ್ಕಲಲ್ಲಿ ಈ ದೇವರುಗಳ ಕಟೌಟ್ರುಗಳು, ಆ ಕಟೌಟ್ರುಗಳಿಗೂ ಕೂಡ ದೀಪಾಲಂಕಾರ, ರೋಡ್ಗಳಿಗೆಲ್ಲ ದೀಪಾಲಂಕಾರ ಹೆಂಗಿದೆ ಅಂತಂದರೆ ನಿಜವಾಗ್ಲೂ ಹಾಸನ ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ನಾವು ಕೂಡ ಮುಂದೆ ಹೊರಟ್ವಿ ಎಲ್ಲ ಕಡೆನೂ ವೀಕ್ಷಣೆ ಮಾಡಿಕೊಂಡು. ಈ ವರ್ಷ ಹಾಸನಾಂಬೆ ದೇವಿಯ ದರ್ಶನ ಉಸ್ತುವಾರಿಗಳಾಗಿರುವಂಥವರು ಕೃಷ್ಣ ಬೈರೇಗೌಡರು ತುಂಬಾ ಚೆನ್ನಾಗಿ ನಿರ್ವಹಣೆ ಮಾಡಿದ್ದಾರೆ. ಅವ್ರಿಗೂ ಕೂಡ ತುಂಬ ಧನ್ಯವಾದಗಳು. ಹಿಂದೆ ಲಾಸ್ಟ್ ಇಯರ್ ಎಲ್ಲ ತುಂಬಾ ಈ ಶಾಕ್ ಹೊಡೆದು, ಕರೆಂಟು ಶಾಕ್ ಹೊಡೆದು ಎಷ್ಟೋ ಮಹಿಳೆಯರಿಗೆ ತುಂಬಾ ಅನಾನುಕೂಲಗಳು. ಆದರೆ ಹಿಂದಿನ ವರ್ಷ ನಾವು ಕೂಡ ಹೋಗಿದ್ವಿ. ತುಂಬ ಲೈನೆಲ್ಲ ಏನೂ ಶಿಸ್ತಿಲ್ಲ, ಸಿಸ್ಟಮ್ಯಾಟಿಕ್ ಇಲ್ಲ, ಆ ಥರ ಇತ್ತು, ನೂಕು ನುಗ್ಗಲು ಆ ಥರ ಎಲ್ಲ. ಬಟ್ ಇವಾಗ ನೀವು 1000 ರೂಪಾಯಿ ಟಿಕೆಟ್ಗೆ ಹೋದರೂ ಅಷ್ಟೇ, 300 ರೂಪಾಯಿ ಟಿಕೆಟ್ಗೆ ಹೋದರೂ ಅಷ್ಟೇ, ಒಂದು ಫ್ರೀ ದರ್ಶನಕ್ಕೆ ಹೋದರೂ ಅಷ್ಟೇ, ಯಾವ ದರ್ಶನಕ್ಕೆ ಹೋದರೂ ಕೂಡ ನಿಜವಾಗ್ಲೂ ಶಿಸ್ತುಬದ್ಧವಾಗಿ ತುಂಬಾ ಚೆನ್ನಾಗಿ ಅದನ್ನು ನಿರ್ವಹಣೆ ಮಾಡಿದ್ದಾರೆ. ತುಂಬ ಧನ್ಯವಾದಗಳು ನಮ್ಮ ಕೃಷ್ಣ ಬೈರೇಗೌಡರಿಗೆ. ನಾವು ಕೂಡ 1000 ರುಪೀಸ್ ಟಿಕೆಟ್ ತೊಗೊಂಡಿದ್ವಿ. ಆದರೂ ಕೂಡ ನಮ್ಗೆ ಆ್ಯಕ್ಚುಲಿ ಗೊತ್ತಿಲ್ಲ 300 ರೂಪಾಯಿ ಟಿಕೆಟಲ್ಲಿ ಎಷ್ಟು ಜನ ಇರ್ತಾರೆ ಏನು ಅನ್ನೋದು ಒಂದು ಐಡಿಯಾ ಇಲ್ಲ. ಹಾಗಾಗಿ ನಾವು 1000 ರೂಪಾಯಿ ಟಿಕೆಟ್ಗೆ ಹೋಗ್ಬಿಡೋಣ, ಸುಮ್ಮನೆ ಯಾಕೆ ಮತ್ತು ನೈಟ್ ಅಲ್ವಾ, ಮಕ್ಕಳು ಬೇರೆ ಇದ್ದಿದ್ದರಿಂದ ಆರಾಮಾಗಿ 1000 ರೂಪಾಯಿ ಟಿಕೆಟ್ ತೊಗೊಳ್ಳೋಣ ಅಂಥೇಳಿ ನಾವು 1000 ರೂಪಾಯಿ ಟಿಕೆಟ್ಗೆ ಹೊರಟ್ವಿ. ನಮ್ಮ ನೋಡಿ ನಮ್ಮ ಶೈಲಕ್ಕ ಅವರು, ನಮ್ಮ ಶ್ವೇತಾ, ನಾನು, ಶ್ಯಾಮಲಾ, ನಮ್ಮ ಲಲಿತಕ್ಕ ಮತ್ತು ಅವರ ಬೀಗ್ತಿಯರಿಗೆ ಗೋಲ್ಡನ್ ಪಾಸ್ ಇತ್ತು. ಹಾಗಾಗಿ ನಾವು ಇನ್ನು ಉಳಿದವರು 5 ಜನ 1000 ರೂಪಾಯಿ ಟಿಕೆಟ್ ತೊಗೊಂಡ್ವಿ. ಆ 1000 ರೂಪಾಯಿ ಟಿಕೆಟಲ್ಲಿ ಯಾರೂ ಇಲ್ಲ, ಖಾಲಿ ಅಂದರೆ ಖಾಲಿ, ನಮಗೇನಿಲ್ಲ, ಸುಮ್ಮನೆ ಒಂದು 10 ನಿಮಿಷಕ್ಕೆಲ್ಲ ದರ್ಶನ ಆಗೋಯ್ತು. ನಿಜವಾಗ್ಲೂ ಖುಷಿ ಆಯಿತು ನನಗಂತೂ. ನೋಡಿ ನೀವು ನೋಡ್ತಾ ಇದ್ದೀರಾ ಟಿಕೆಟು, ಪಿಂಕ್ ಕಲರ್ ಟಿಕೆಟು. ನಿಜವಾಗ್ಲೂ ಆ ಟಿಕೆಟ್ ಕೈಗೆ ಬಂದಿದ ತಕ್ಷಣ ಖುಷಿ ಆಯಿತು. ಯಾಕೆ ಅಂತ ಹೇಳ್ತೀರಾ? ಅದ್ರ ಹಿಂದಿನ ದಿವಸ ಎಲ್ಲ ಏನಪ್ಪ ಈ ಇನ್ಸ್ಟಾಗ್ರಾಮ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ, ಅಲ್ಲಿ ಇಲ್ಲಿ ಓ ಜನನೋ ಜನ, ನೋಡೋಕ್ಕಾಗಲ್ಲ, ಹೋಗಬೇಡಿ. ನನಗೆ ಯಾರೋ ಒಬ್ಬರು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಇದು ಕೂಡ ಕಳಿಸಿದ್ರು ಲಿಂಕು, ನೋಡಿ ನೀವು ಹೋಗ್ತಾ ಇದ್ದೀರಾ, ಜನ ಅಂದರೆ ಜನ ಇದ್ದಾರಂತೆ, ಹೆಂಗೆ ಹೋಗ್ತೀರಾ, ಯಾವ ಥರ ದರ್ಶನ ಮಾಡ್ತೀರಾ ಅಂತ ಹೇಳಿ ಹೇಳಿದ್ರು. ಆದರೂ ಅದೇನೇ ಆಗಲಿ ಹಾಸನಾಂಬೆ ದಯೆ ಇದ್ದರೆ ನಮಗೆ ದರ್ಶನ ಮಾಡೇ ಮಾಡ್ತೀವಿ ಅಂಥೇಳಿ ನಾವು ಹೊರಟ್ವಿ. ಯಾವಾಗ ಈ ನಮಗೆ ಈ ಪಿಂಕ್ ಕಲರ್ 1000 ರೂಪಾಯಿದು ಟಿಕೆಟ್ ಕೈಗೆ ಬಂತು, ನಿಜವಾಗ್ಲೂ ಖುಷಿ ಆಯಿತು. ಇನ್ನು ಹೋಗ್ತಾ ಹೋಗ್ತಾ ಖಾಲಿ ಖಾಲಿ ಲೈನು, ಯಾರೂ ಇಲ್ಲ. ನೀವು ನೋಡ್ತಾ ಇದ್ದೀರಾ ನೋಡಿ, ಖಾಲಿ ಲೈನು, ನಾವೇ ಸೀದಾ ಹೋಗಿದ್ದು ಹೋಗಿದ್ದೆ, ಯಾರೂ ಇಲ್ಲ ನೋಡಿ, ಖಾಲಿ. ಹಾಗಾಗಿ ನಿಜವಾಗ್ಲೂ ಖುಷಿ ಆಯಿತು. ಅಯ್ಯೋ, ನಾವು ಅವರು ಇನ್ಸ್ಟಾಗ್ರಾಮ್ ಈ ಪೇಜ್ಗಳಾಗಲಿ, ಫೇಸ್ಬುಕ್ಕು ಈ ನ್ಯೂಸ್ ಆಗಲಿ ನಾವು ನೋಡಿಕೊಂಡು ಬರದೇ ಇದ್ದಿದ್ರೆ ನಿಜವಾಗ್ಲೂ ಫೀಲ್ ಮಾಡ್ಕೊಳ್ತಾ ಇದ್ವಿ. ಯಾಕಂದರೆ ಇನ್ನು 2 ದಿವಸ ಆದರೆ ಹಬ್ಬಕ್ಕೆ ನಾವು ಹೋಗೋಕ್ಕಾಗ್ತಾ ಇರಲಿಲ್ಲ. ಇನ್ನು ಬುಧವಾರ ಗುರುವಾರ ಅನ್ನೋಷ್ಟೊತ್ತಿಗೆ ಬುಧವಾರ ಲಾಸ್ಟು, ಗುರುವಾರ ದೇವಸ್ಥಾನ ಕ್ಲೋಸ್ ಆಗುತ್ತೆ. ತುಂಬಾ ಬೇಜಾರಾಗಿ ಹೋಗಿತ್ತು ನನಗೆ ಈ ಪೇಜ್ಗಳೆಲ್ಲ ನೋಡಿ. ಅದೇನಾದರೂ ಆಗಲಿ, ಹಾಸನಾಂಬೆ ದಯೆ ಇದ್ದರೆ ನಾವು ಕೂಡ ಹಾಸನಾಂಬೆ ತಾಯಿಯ ದರ್ಶನವನ್ನು ಮಾಡ್ತೀವಿ ಅಂಥೇಳಿ ನಾವು ಹೊರಟ್ವಿ. ಕೊನೆಗೆ ಹಾಸನಾಂಬೆ ದೇವಿ ದರ್ಶನ ಆಯಿತು, ತುಂಬಾ ಖುಷಿ ಆಯಿತು. ಈ ವರ್ಷ ಅಂತೂ ತುಂಬ ಲಕ್ಷಾಂತರ ಜನ ಈ ತಾಯಿ ದರ್ಶನವನ್ನು ಮಾಡಿದ್ದಾರೆ. ಈ ವರ್ಷ 14 ದಿನಗಳ ಕಾಲ ಭಕ್ತರಿಗೆ ತಾಯಿಯ ದರ್ಶನವನ್ನು ನೀಡಿದ್ದಾರೆ, ಅಕ್ಟೋಬರ್ 9ನೇ ತಾರೀಕಿಂದ 23ನೇ ತಾರೀಕಿನವರೆಗೆ. ಇನ್ನು ಹಾಸನಾಂಬೆ ಎಂಬ ಹೆಸರು ಹೇಗೆ ಬಂತು? ಹಾಸನಾಂಬೆ ಎಂಬ ಹೆಸರು ನಗುಮುಖದ ಅಂಬ, ಅಂದರೆ ನಗುಮುಖದ ತಾಯಿ. ಹಾಸನ ನಗರಕ್ಕೆ ಈ ಹೆಸರಿನಿಂದಲೇ ಹಾಸನ ಎಂದು ಬಂದಿದೆ ಎಂಬ ಇತಿಹಾಸವಿದೆ. ಇದು ಹಾಸನ ನಗರದ ಅಧಿದೇವತೆ ಎಂಬ ಪ್ರಖ್ಯಾತವಾಗಿದೆ. ಈ ದೇವಾಲಯದ ಅತ್ಯಂತ ವಿಶಿಷ್ಟ ನಂಬಿಕೆ ಎಂದರೆ ದೇಗುಲದ ಬಾಗಿಲು ಮುಚ್ಚಿದಾಗ ಹಚ್ಚಿದ ದೀಪವು ಮುಂದಿನ ವರ್ಷ ದೇಗುಲ ತೆಗೆಯುವವರೆಗೂ ಆರದೇ ಉರಿಯುತ್ತದೆ. ಅಲ್ಲದೆ ನೈವೇದ್ಯ ಕೆಡೋದಿಲ್ಲ ಮತ್ತು ಅರ್ಪಿಸಿದ ಹೂಗಳು ಬಾಡುವುದಿಲ್ಲ ಎಂಬ ಪ್ರತೀತಿ ಈಗಲೂ ಕೂಡ ಇದೆ. ಇನ್ನು ಹಾಸನಾಂಬೆ ದೇವಾಲಯದ ಇತಿಹಾಸ. ಈ ದೇವಾಲಯವನ್ನು 12ನೇ ಶತಮಾನದಲ್ಲಿ ಹೊಯ್ಸಳರ ಕಾಲದಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿ ಸಪ್ತಮಾತೃಕೆಯರಲ್ಲಿ ಮೂವರು ತಾಯಂದಿರು ನೆಲೆಸಿದ್ದಾರೆ ಎಂಬ ನಂಬಿಕೆ ಇದೆ. ಸಪ್ತಮಾತೃಕೆಯರಾದ ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ ಮತ್ತು ಚಾಮುಂಡಿ ಅವರು ಭೂಮಿಗೆ ಬಂದಾಗ ಹಾಸನದ ಸೌಂದರ್ಯಕ್ಕೆ ಮಾರು ಹೋಗಿ ಇಲ್ಲೇ ನೆಲೆಸಲು ನಿರ್ಧರಿಸಿದರಂತೆ. ಅವರಲ್ಲಿ ಮಹೇಶ್ವರಿ, ಕೌಮಾರಿ, ವೈಷ್ಣವಿ ಹಾಸನದಲ್ಲಿ ನೆಲೆಸಿದ್ದಾರೆ. ಬ್ರಾಹ್ಮಿ ಮತ್ತು ಇಂದ್ರಾಣಿ ಕೆಂಚಮ್ಮನ ಕೋಟೆಯಲ್ಲಿ, ವಾರಾಹಿ ಮತ್ತು ಚಾಮುಂಡಿ ದೇವಿ ಒಂದು ಬಾವಿಯಲ್ಲಿ ನೆಲೆಸಿದ್ದಾರೆ. ಹಾಸನಾಂಬೆ ಶಕ್ತಿ ಸ್ವರೂಪಿಣಿ ದೇವಿಯಾಗಿದ್ದು ಸ್ತ್ರೀ ಶಕ್ತಿಯ ಸಂಕೇತವಾಗಿದ್ದಾಳೆ. ಈ ವರ್ಷ ಹಾಸನಾಂಬೆ ದೇವಿಯ ದರ್ಶನಕ್ಕೆ ಲಕ್ಷಾಂತರ ಜನಗಳು ತಾಯಿಯ ದರ್ಶನವನ್ನು ಮಾಡಿದ್ದಾರೆ. ದೇಶ ವಿದೇಶಗಳಿಂದ, ನಮ್ಮ ಕರ್ನಾಟಕದ ಮೂಲೆ ಮೂಲೆಗಳಿಂದ ಹಾಸನಾಂಬೆ ದೇವಿಯ ದರ್ಶನವನ್ನು ಮಾಡಿದ್ದಾರೆ. ಆ ತಾಯಿ ಎಲ್ಲರಿಗೂ ಕೂಡ ಆಯುರ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ನಮ್ಮ ದೇಶ ಸುಭಿಕ್ಷವಾಗಿರಲಿ, ದೇಶದಲ್ಲಿರುವಂತಹ ಜನಗಳು ಸುಭಿಕ್ಷವಾಗಿರಲಿ. ಯಾಕೆ ಅಂತಂದರೆ ಇವಾಗ ನೋಡ್ತಾ ಇದ್ವಿ, ಹೊರಗಡೆ ಮಕ್ಕಳ ಎಜುಕೇಷನ್ ಅಂತ ಹೋಗ್ತೀವಿ, ನಾವು ಪ್ರವಾಸ ಅಂತ ಹೋಗ್ತೀವಿ, ಸೇಫ್ಟಿಯಾಗಿ ಮನೆಗೆ ಬರ್ತೀವೋ ಇಲ್ವೋ ಅನ್ನೋಷ್ಟು ಹೆದರಿಕೆ ಆಗಿದೆ. ಅದಕ್ಕಾಗಿ ಆ ತಾಯಿ ಎಲ್ಲರನ್ನೂ ಕೂಡ ಕಾಪಾಡಲಿ ಅಂತ ಹೇಳ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವ ಸನ್ಮಂಗಳಾನಿ ಭವಂತು. ವಿಡಿಯೋ ನೋಡೋಂಥವ್ರಿಗೆ ತುಂಬ ಧನ್ಯವಾದಗಳು. ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye bye.